ಸರ್, ಇವಾಗ ನಿಮ್ಗೊಂದು ಪಾತ್ರ ಸಿಕ್ಕಿದ್ದು ಅಂತ ಅನ್ಕೊಳ್ಳಿ, ನಂಗೆ ಕೇಳ್ತಿರೋದು ಸಿಕ್ಕಿದ್ದು ನಿಮ್ಗೆ ಆ ಪಾತ್ರ ಮಾಡೋದ್ ಬೇಡ ಅಂತ ನೀವು ರಿಜೆಕ್ಟ್ ಮಾಡಿ ಬೇರೆಯವ್ರ ಆ ಪಾತ್ರ ಮಾಡಿ ಸಕ್ಸಸ್ ಆದ್ಮೇಲೆ ಅಯ್ಯೋ ನಾನು ಈ ಪಾತ್ರ ಮಿಸ್ ಮಾಡ್ಕೊಂಡ್ಬಿಟ್ನಲ್ಲಪ್ಪ ಅಂತ ಅನ್ಸಿದ್ಯಾ?
ಅಂಥದ್ದು ಯಾವುದೂ ಆಗಿಲ್ಲ.
ಹ್ಮ್.
ಒಂದು ನಾನು ಸಿರಿವಂತ ಶೂಟ್ ಮಾಡ್ಬೇಕಾದ್ರೆ ನನಗೊಂದು ಸಾಯಂಕಾಲ ಫೋನ್ ಬಂತು, ಮುಂಗಾರು ಮಳೆ ಶೂಟಿಂಗ್ ನಡೀತಾ ಇದೆ ಒಂದು ಕ್ಯಾರೆಕ್ಟ್ರಿಗೆ ಅಂತ ಕರೆದ್ರು.
ಹ್ಮ್. ಹ್ಮ್ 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 ಹ್ಮ್
ನಾನು ಹೇಳಿದೆ, ಇಲ್ಲ ಸರ್, ನಾಳೆ ವಿಷ್ಣು ಸರ್ ಜೊತೆ ರಾಕ್ ಟೈಮ್ ಸ್ಟುಡಿಯೋಲ್ಲಿ ನಂದು ಅವ್ರ ಕಾಂಬಿನೇಷನ್ ಇದೆ, ನೀವು ಸಡನ್ನಾಗಿ ಕರೆದೇ ಬರೋಕ್ಕಾಗಲ್ಲ ಅಂತ ಅಂದೆ. ಸೊ ಅದೊಂದು ಮಿಸ್ ಮಾಡಿಕೊಂಡೆ.
ಹಾ.
ಅಂದರೆ ಅದರಲ್ಲಿ ಯಾರು ಇವ್ರು ಮಾಡಿದ್ರು,
ಯಾರು?
ನೀನಾಸಂ ಅಶ್ವಥ್ ಅವರೇನೋ ಮಾಡಿದ್ರು ಆ ಪಾತ್ರ, ಅದು ನನಗೆ ಹೇಳಿದರು ಫಸ್ಟು.
ಹಾ. ಹಾ. ಹ್ಮ್.
ಬಟ್ ಓಕೆ, ಆ ಸಿನಿಮಾ ತುಂಬ ಸೂಪರ್ ಡೂಪರ್ ಹಿಟ್ ಆಯಿತು.
ಸರ್, ಇಷ್ಟೊಂದು ಮೂವೀಸ್ ಮಾಡ್ಕೊಂಡ್ ಬಂದಿದ್ದೀರಾ, ಸೀರಿಯಲ್ಲು ಮಾಡಿದ್ದೀರಾ, ಇದ್ರಲ್ಲಿ ನೀವು ರೀಟೇಕ್ಸ್ ತಗೊಂಡಿರುವಂತದ್ದು ಯಾವ ಸೀನು?
ನಂದು ಆವಾಗ ಕಲಿಯೋ ಟೈಮು, ಸೀರಿಯಲ್ಗಳು ಮಾಡ್ತಾ ಬರ್ತಾ ಇದ್ದೆ.
ಹ್ಮ್.
ಮನುವಂತರ ಅಂತ ಒಂದು ಸೀರಿಯಲ್ ಮಾಡಿದೆ, ಸೀತಾರಾಮ್ ಸರ್.
ಓಕೆ. ಹಾ. ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಮಠ ನಿರ್ದೇಶಕರಾದಂಥ ಇವರು ಗುರು, ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು ಗುರು, ಮಠ ಗುರು.
ಹ್ಮ್ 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 ಗೊತ್ತಾಯ್ತು. ಹ್ಮ್
ಸೊ ಅದನ್ನ ಅವಾಗ ನೆನಪಿರಲಿ ಪ್ರೇಮು, ಆಮೇಲೆ ಸುನೀಲ್ ರಾವ್, ಇವರು ಕಾಲೇಜ್ ಹೀರೋಗಳು.
ಹ್ಮ್ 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 <laughs>
ನಾನು ಕಾಲೇಜಲ್ಲಿ ವಿಲನ್, ಆವಾಗಲೇ ವಿಲನ್ ನಾನು, ಕಾಲೇಜ್ ವಿಲನ್ ನಾನು, ಅವರಿಬ್ಬರು ಹೀರೋಗಳು.
ವಿಲನ್ ಪಾತ್ರಗಳೇ ನಿಮ್ಮನ್ನ ಅರಸಿ ಅರಸಿ ಬಂದಿರೋಂಥದ್ದು.
ಹಾಂ, ಆರ್ ಸಿ ಆರ್ ಸಿ ಬಂತ ಆವಾಗಲೇ ಬಂತು ನನಗೆ.
ಹಾ ಹಾ
ಆಮೇಲೆ ಅಲ್ಲಿ ಮಾಡ್ಬೇಕಾದ್ರೆ ಒಂದು ಯಾವುದೋ ಸನ್ನಿವೇಶ ಆಯಿತು, ಒಂದು ಎಲೆಕ್ಷನ್ ನಡೀತಾ ಇರತ್ತೆ, ಅದರಲ್ಲಿ ಗೋಡೆ ಮೇಲೆ ಗೋಡೆ ಮೇಲೆ ಯಾರೋ ಬರೆದಿರ್ತಾರೆ, ಅದು ಬರೆದಿರೋದ್ರ ಬಗ್ಗೆ ಒಂದು ಸನ್ನಿವೇಶ ಏನೋ ಒಂದು ಸೀನ್ ಇತ್ತು.
ಹಾ ಹ್ಮ್ ಹ್ಮ್
ಅದೇನು ಎರಡು ಲೈನ್ ಡೈಲಾಗ್ ಇತ್ತು, ಅದು ಯಾಕೋ ನನ್ನ ತಲೆಯಲ್ಲಿ ಕೂರಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಸಾಯಂಕಾಲ ಏಳು ಎಂಟು ಗಂಟೆನೂ ಆಗಿದೆ, ಮಳೆ ಬರೋಂಗಿದೆ, ಅದು ಹೇಳೋಕ್ಕಾಗ್ತಾಯಿಲ್ಲ ನನಗೆ.
ಹ್ಮ್ ಹ್ಮ್
ಇವರು ಗುರು ಅವರು ಬಿಡ್ತಾನೆ ಇಲ್ಲ ನನಗೆ, ಅವ್ರು ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ರು, ಆ ಟೋಪಿನ ನಂಗೆ ಹಾಕ್ಬಿಟ್ಟು ಹೇಳೋದು ಅಂತ.
ಹ್ಮ್ ಹಾ,
ಆ ಇನ್ಸಿಡೆಂಟ್ ನಾನು ಈಗಲೂ ನೆನಪಿದೆ ನೆನಪಿದೆ.
ನೆನಪಿದೆ.
ಕೆಲಸ ಎಲ್ಲ ಒಂದು ಕಡೆ ಲೈನ್ ಕೂರಲ್ಲ, ಕೆಲವು ಫ್ಲೋ ಅಲ್ಲಿ ನಮಗೆ ಆಗಲ್ಲ.
ಹ್ಮ್ ಹ್ಮ್
ಫನಿ ಪಾರ್ಟ್ ನೀವು ಹೇಳಿದ್ರಲ್ಲ, ಸೊ ಅದು ಮಾಡಿದೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ನಾನು ದೇವ್ರ ದಯದಿಂದ ಯಾರ ಹತ್ರನೂ ಆ ಥರ ಹಂಚ್ಕೊಂಡಿಲ್ಲ.
ಅನ್ ಹ್ಮ್
ಆ್ಯಂಡ್ ರಿಪೀಟೆಡ್ ಡೈರೆಕ್ಟರ್ಸ್ದ ಕೆಲಸ ಮಾಡಿದ್ದೀನಿ.
ಹ್ಮ್
ಓಂ ಪ್ರಕಾಶ್ ಆಗ್ಬೋದು, ಎಮ್ ಎಸ್ ರಮೇಶ್ ಆಗ್ಬೋದು, ನಾಗಣ್ಣವ್ರು ಆಗ್ಬೋದು, ಆಮೇಲೆ ಕುಮಾರ್ ಸರ್ ಅಂದರೆ ಬಾದ್ಶಾ ಮಾಡ್ದ ತಮಿಳು ಅವರು, ದೊಡ್ಡ ದೊಡ್ಡ ಡೈರೆಕ್ಟರ್ಸ್ದ ಕೆಲಸ ಮಾಡಿದ್ದೀನಿ. ಇದು Apta Mitra Vasu sir, so almost Upendra sir ಕೆಲಸ ಮಾಡಿದ್ದೀನಿ.
Super sir. ಹ್ಮ್ ಹ್ಮ್
So almost I work with all top directors. So ಎಲ್ಲೂ ನನಗೇನು ತೊಂದರೆ ಆಗಿಲ್ಲ.
ದೊಡ್ಡ ದೊಡ್ಡ ನಟರ ಜೊತೆ ಕೆಲಸ ಮಾಡಿದ್ದೀರಾ ನೀವು. ನಿಮ್ಮ ಫೇವ್ರೆಟ್ ಹೀರೋ ಯಾರು?
ಹಾಗಂತ ಇಲ್ಲ, ಫೇವ್ರೇಟ್ ಹೀರೋ
ಅವ್ರ ಗುಣಗಳು ಯಾವ್ದೋ ನಿಮ್ಗೆ ಇಷ್ಟ ಆಗಿರ್ಬೋದು, ಆ ರೀತಿಲಿ ಹೇಳಿ.
ಇಲ್ಲ, ನನಗೆ ಗುಣಗಳಲ್ಲಿ ಸಿ ಸುದೀಪ್ ಸರು ಜೊತೆ ನನ್ನ ಒಡನಾಟ ಜಾಸ್ತಿ ಇತ್ತು.
ಹಾ. ಹ್ಮ್
ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಇದೆ, is a tie stylish hero.
hmm ಹೌದು.
ಸೊ ಅದು ನನಗೆ ಇಷ್ಟ.
ಹ್ಮ್
At the same time Darshan ಅವರು, ಯಾಕಂದ್ರೆ ನಾನು ಇಬ್ಬರ ಹತ್ರನೂ ಒಡನಾಟ ಇದೆ.
ಹ್ಮ್ ಹ್ಮ್
ದರ್ಶನ್ ಅವರು is a mass hero.
ಹೌದು.
ಸೊ ಅವರಲ್ಲೂ ಕೆಲವು ಗುಣಗಳು ಚೆನ್ನಾಗಿದ್ದಾವೆ, ಇವರಲ್ಲೂ ಕೆಲವು ಗುಣಗಳು ಚೆನ್ನಾಗಿದ್ದಾವೆ.
ಹ್ಮ್ ಗುಣಗಳು ಚೆನ್ನಾಗಿದೆ.
ಬಟ್ ಯಾವುದು ಬಿಡೋ ಹಾಗಿಲ್ಲ, ಅಂದರೆ ಇವ್ರಕ್ಕಿಂತ ಅವ್ರು ಬೆಟ್ರು, ಅವ್ರಿಗಿಂತ ಇವ್ರು ಬೆಟ್ರು ಅನ್ನೋಂಗಿಲ್ಲ.
ಹ್ಮ್ ಇವ್ರು ಬೆಟ್ರು ಅನ್ನೋದಿಲ್ಲ.
ಬಟ್ ವಿಷ್ಣು ಸರ್ ಜೊತೆ ನಾನು ಒಡನಾಟ ಜಾಸ್ತಿ ಇದ್ದ ಇರೋದ್ರಿಂದ ಕೆಲವು ವಿಷ್ಣು ಸರ್ ಗುಣಗಳು ಸುದೀಪ್ ಸುದೀಪ್ ಸರ್ ಸ್ವಲ್ಪ ಜಾಸ್ತಿ ಇದೆ.
ಹ್ಮ್ ಜಾಸ್ತಿ ಜಾಸ್ತಿ ಇದೆ ಅಂತ.
ಸೊ ಹಿಂಗಾಗಿ ಸ್ವಲ್ಪ ಅವ್ರ ಕಡೆ ಒಲವು ಜಾಸ್ತಿ ಇದ್ದು ಸುದೀಪ್ ಸರ್ ಸ್ವಲ್ಪ ಹೋಲ್ತಾರೆ.
ವಿಷ್ಣು ಸರ್ನ ಸುದೀಪ್ ಸರ್ ಹೋಲ್ತಾರೆ. ಹೌದು ಸರ್. ಹಾ.
ಹಿಂಗಾಗಿ ವಿಷ್ಣುವರ್ಧನ್ ಒಂದು ಸಿನಿಮಾ, ಅದ್ರಲ್ಲಿ ನಾನು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದೆ.
ಹ್ಮ್ ಹ್ಮ್
ಸೊ ಹಾಗೆ ಬಟ್ ದರ್ಶನ್ ಸರ್ ಅಂತ ಬಂದಾಗ ಅವರು ಒಂದು ಹೆಲ್ಪಿಂಗ್ ನೇಚರು, ಅದೇ ಒಂಥರ ಲೈಫು, ಇವ್ರದೇ ಒಂಥರ ಲೈಫ್.
ಹ್ಮ್ ಹ್ಮ್ ಒಂಥರ ಲೈಫ್. ಓಕೆ ಸರ್, ನಿಮ್ ಲೈಫಲ್ಲಿ ಏನಾದ್ರು ಟರ್ನಿಂಗ್ ಪಾಯಿಂಟ್ ಅಂತ ನಡೆದಿದ್ಯಾ? ಟರ್ನಿಂಗ್ ಪಾಯಿಂಟ್ ಅಂತ ಇದ್ರೆ ಯಾವ್ದಾ ಟರ್ನಿಂಗ್ ಪಾಯಿಂಟ್?
ಒಂದು turning point, major turning point ಅದು.
ಹಾ.
ಸಿ, ನಾನು ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ಎಲ್ಲರೂ ಒಳ್ಳೆ ನಟರೆ, ಅದು ಅದೃಷ್ಟ ಬೇಕು, ಲಕ್ ಅಂತ ಹೇಳ್ತಾರಲ್ಲ, ಸೊ ಲಕ್ ಬೇಕು.
ಹ್ಮ್ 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 ಹ್ಮ್
Eighty percent goes on luck, ten percent talent, ten percent luck.
hmm ಹ್ಮ್ ಹ್ಮ್
ನಾನು ಸುಮಾರು ಕಡೆ ನಾನು ಇದನ್ನ ಹೇಳಿದ್ದೀನಿ, and it's a fact also.
ಹ್ಮ್
ಎಲ್ಲರೂ ಒಳ್ಳೊಳ್ಳೆ ನಟರು ಇರ್ತಾರೆ, ಬಟ್ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ.
ಹ್ಮ್ ಸಿಗೋದಿಲ್ಲ. ಹೌದು.
ಓಕೆ, ಸೊ ನಾನು ಇಂಡಸ್ಟ್ರಿಗೆ ಬಂದಾಗ ಫಸ್ಟ್ ನಾನು ಪ್ರೇಮ ಅಂತ ಸಿನಿಮಾ ಮಾಡ್ತಾಯಿದ್ದೆ. ಅವಾಗ ದಿನಾಕರ್ ಪರಿಚಯ ಆಗಿದ್ದರು, ಗೌರಿಶಂಕರ್ ಕ್ಯಾಮ್ರಾಮನ್ ಆಗಿದ್ದರು.
ಹ್ಮ್
ಸೊ ಅಲ್ಲಿ ಪರಿಚಯ ಆದಾಗೆ ಮೆಜೆಸ್ಟಿಕ್ ನಡೀತಾ ಇತ್ತು ಅವಾಗ.
ಹ್ಮ್
ಏ ನಮ್ಮ ಅಣ್ಣ ಹೊಸ್ದಾಗಿ ಇದು ಮಾಡಿದ್ದಾನೆ, ಹೀರೋ ಆಗ್ತಾಯಿದ್ದಾನೆ, ಮೆಜೆಸ್ಟಿಕ್ಕಿಗೆ ಹೋಗಿ ಮಾತಾಡಂತ ಅವ್ರನ್ನ ಕಳಿಸ್ತಾ ನಾನು ವಿಜಯನಗರಲ್ಲೇ ವಿಜಯನಗರಲ್ಲೇ ನಾನು ಇದ್ದಿದ್ದು, ಅಲ್ಲೇ ಶೂಟಿಂಗ್ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಅಲ್ಲೊಂದು ಬಾಮಾರೀಶ್ ಅವರು ಇದ್ದರು, ಬಾಮಾರೀಶ್ ನನ್ನ ಕಾಲೇಜ್ ಸೀನಿಯರ್.
ಹ್ಮ್
ಸೊ ಅವ್ರನ್ನ ಕೇಳಿ ಏನು ಇಲ್ಲಿ ಅಂತ ಕೇಳಿ, ನಾನೇ ಪ್ರೊಡ್ಯೂಸರ್ ಹಂಗೆ ಅಂದರು. ಓ ಸರ್ ನಾನು ಇಂಡಸ್ಟ್ರಿಗೆ ಬಂದು, ಓ ನೀನು ಇಂಡಸ್ಟ್ರಿಗೆ ಬಂದ್ಬಿಟ್ಟಾ, ಇದ್ರಲ್ಲಿ ಪಾತ್ರ ಯಾವುದೂ ಇಲ್ಲ ಕಣೋ, ಎಲ್ಲ ಆಗೋಗಿದೆ, ಫಿನಿಶಿಂಗ್ ಪಿಕ್ಚರೇ ಇರಲಿ ಸರ್ ಪರವಾಗಿಲ್ಲ ಅಂತ ಇಲ್ಲಿ ಜೊತೆಲಿ ಇರ್ತೀನಿ.
ಹ್ಮ್ ಹ್ಮ್ ಓಕೆ. ಹಾ.
ಅಲ್ಲಿ ದರ್ಶನ್ ಅವ್ರನ್ನ ಫಸ್ಟ್ ನಾನು ಮೀಟ್ ಮಾಡಿದ್ದು.
ಓಕೆ. ಹಾ.
ಓಕೆ, ಅದಾದ ನಂತರ ಒಂದು ಎರಡು ಸಿನಿಮಾ ಮೂರು ಸಿನಿಮಾ ಮಾಡ್ಕೊಂಬಂದೆ.
ಹ್ಮ್
ಆಮೇಲೆ ಸುದೀಪ್ ಅವರು ಸ್ಪರ್ಶ ಮಾಡಿದ್ರು, ಅದು ಸ್ಪರ್ಶ ರೇಖಾ ಅಂತ ಫಿಕ್ಸ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಮೆಜೆಸ್ಟಿಕಲ್ಲಿ ರೇಖಾ ಮಾಡಿದ್ರು, ಇಲ್ಲಿನೂ ರೇಖಾ ಮಾಡಿದ್ರು.
ಹ್ಮ್
ಮೂರನೇ ಸಿನಿಮಾ ನನ್ನ ಜೊತೆ ಇತ್ತು, ಪ್ರೇಮ ಅಭಿಷೇಕ ಅಂತ ಒಂದು ಟೈಟ್ಲ್ ಅನೌನ್ಸ್ ಆಗಿತ್ತು.
ಹಾ. ಹ್ಮ್ ಹ್ಮ್ ಹ್ಮ್
ನಾಗೇಂದ್ರ ಪ್ರಸಾದ್ ಅವರು ಡೈರೆಕ್ಟ್ರು, ಅದರಲ್ಲಿ ನಾನು ಹೀರೋಯಿನ್ ಅವರು. ಸೊ ಪ್ರೆಸ್ ಮೀಟಲ್ಲಿ ಹಾಗೆ ಆಯಿತು. ಇನ್ನೇನು ನಾವು ಶೂಟಿಂಗ್ ಹೋಗಬೇಕಿತ್ತು, ಅಷ್ಟರಲ್ಲಿ ಪ್ರೊಡ್ಯೂಸರ್ದೇನೋ ಪರ್ಸನಲ್ ಪ್ರಾಬ್ಲಮ್ ಆಗಿ ಸಿನಿಮಾ ಸೆಟ್ ಇರಲಿಲ್ಲ.
ಹ್ಮ್ ಓಕೆ ಓಕೆ ಹಾ.
ಸೊ ಅದೆಲ್ಲೋ ಒಂದು ಕಡೆ ನಾನು ಮಿಸ್ ಮಾಡಿಕೊಂಡೆ ಅನ್ಸುತ್ತೆ.
ಮಿಸ್ ಮಾಡಿ.
ನಾನು ಈಗಲೂ ಸ್ಪ ರೇಖಾಗೆ ಸಿಕ್ಕಾಗ ಹೇಳ್ತೀನಿ, ಒಂದು ಪಿಕ್ಚರ್ ನನ್ನ ಜೊತೆ ಮಾಡ್ಬಿಟ್ಟಿದ್ರೆ ಅವರಿಬ್ಬರು ದೊಡ್ಡ ಸ್ಟಾರ್ಗಳಾದ್ರು ನಾವು ಎಲ್ಲೋ ಆಗ್ತಿದ್ವಿ.
ಹ್ಮ್ <laughs> ನಾನು ಆಗ್ತಿದ್ದೆ.
ಅಂತ ಈಗಲೂ ಜೋಕ್ ಮಾಡ್ತಾ ಇರ್ತೀನಿ. ಅದು ಎಲ್ಲ ಮಿಸ್ ಮಾಡ್ಕೊಂಡೆ ನಾನು. ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಅನಿಸ್ತು.
ಮುಂದೆ ಅಂದ್ರೆ ಇನ್ ಮುಂದೆ ಯಾವ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಬಯಸ್ತೀರಾ ಸರ್ ನೀವು?
ಈಗ ಜನಗಳೆಲ್ಲ ನನ್ನ ವಿಲನ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಅಕ್ಸೆಪ್ಟ್ ಮಾಡ್ಬಿಟ್ಟಿದ್ದಾರೆ. ಹಾ.
ಅಕ್ಸೆಪ್ಟ್ ನೀವು ನೀವೇನು ಒಳ್ಳೆ ಕೆಲಸ ಮಾಡಿದ್ರು ಅವ್ರಿಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಏನೋ ನೀವು ವಿಲ್ಲನ್ನೇ ವಿಲನ್ನೇ ಮಾಡಬೇಕು ಅಂತ ಆಲ್ರೆಡಿ ಅವರು ಇಂಡಸ್ಟ್ರಿಯವರು ಫಿಕ್ಸ್ ಆಗಿದ್ದಾರೆ, ಜನನೂ ಫಿಕ್ಸ್ ಆಗಿದ್ದಾರೆ. ಸೊ ಈ ಕ ಈ ಪಾತ್ರನೂ ಹಾಗೆ ಬಂತು, ನೆಗೆಟಿವ್ ಶೇಡ್ ಪಾತ್ರ ಅಂತಲೇ ಬಂದಿದ್ದು.
ಹ್ಮ್ ಹೌದು. ಹ್ಮ್
ಸೊ ಯಾವುದು ಬರುತ್ತೆ ಅದನ್ನ ಕಣ್ಣೊತ್ಕೊಂಡು ಕೆಲಸ ಮಾಡೋದೇ ನನ್ನ ಒಬ್ಬ ಕಲಾವಿದನಿಗೆ ಏನೋ ಅದು ಧರ್ಮ ಅಂತಲೂ ಹೇಳ್ಬೋದು. ನನಗೆ ಅದೇ ಆಗಬೇಕು, ಇದೇ ಆಗಬೇಕು. So go with the wind ಅಂತಾರಲ್ಲ, ಸೊ ರಿವರ್ ಯಾವ ಕಡೆ ಫ್ಲೋ ಆಗುತ್ತೆ, ಗೋ ವಿತ್ the flow.
ಹಾ, ಗೋ ವಿತ್ ಫ್ಲೋ ತರ.
ಜನ ಏನು ಇಷ್ಟಪಡ್ತಾರೆ ಅದು ಮಾಡ್ತಾ ಹೋಗ್ಬೇಕು. ಸೊ ಅವರಿಂದನೇ ನಾವು ಇರೋದು.
ಹೌದು.